Ballari ತಾಲೂಕಿನ ಶಂಕರಬಂಡೆ ಗ್ರಾಮದ 15 ವರ್ಷದ ಪೌಲ್ ಎಂಬ ಬಾಲಕನ ದುರಂತ ಸಾವು ಎಲ್ಲರ ಹೃದಯ ಕಲೆ ಹಾಕಿದೆ. ಹೊನ್ನೂರು ಮತ್ತು ಲಕ್ಷ್ಮೀ ದಂಪತಿಗಳ ಮಗನಾದ ಪೌಲ್ ಅಸುಂಡಿ ಹತ್ತಿರದ ಚೆಕ್ ಡ್ಯಾಂನಲ್ಲಿ ಕಾಲು ಜಾರಿ ನೀರಿಗೆ ಬಿದ್ದು ಅಪಾರ ದುರಂತ ಸಂಭವಿಸಿದೆ. ನೀರಿನ ಸುಳಿಯಲ್ಲಿ ಸಿಲುಕಿ ಉಸಿರುಗಟ್ಟಿ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾನೆ ಈ ವಿದ್ಯಾರ್ಥಿ. ಘಟನೆಯ ವಿಚಾರ ತಿಳಿದು ಕಾಂಗ್ರೆಸ್ ಮುಖಂಡರಾದ ಗೋವರ್ಧನ ರೆಡ್ಡಿ ಅವರು ಒಪಿಡಿ ವಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಪೌಲ್ನ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದು ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ತೀವ್ರ ಬಡತನದಲ್ಲಿರುವ ಈ ಕುಟುಂಬಕ್ಕೆ ಧನಸಹಾಯ ನೀಡಿ ಸರ್ಕಾರದಿಂದ ಶೀಘ್ರ ಪರಿಹಾರ ನೀಡಿಸಲು ಸಹ ಭರವಸೆ ನೀಡಿದರು. ಈ ದುಃಖದ ಸಮಯದಲ್ಲಿ ನಾವು ಕುಟುಂಬದೊಂದಿಗೆ ನಿಂತಿದ್ದೇವೆ. ದೇವರು ಈ ನೋವನ್ನ ಸಹಿಸುವ ಶಕ್ತಿ ನೀಡಲಿ ಎಂದು ಗೋವರ್ಧನ ರೆಡ್ಡಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಬಿ ನಾಗೇಂದ್ರ ಅವರ ಆಪ್ತ ಚೇತನ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ವಿಎನ್ ಶ್ರೀನಾಥ್, ಮಹೇಶ್, ಗೋವಿಂದ ರೆಡ್ಡಿ, ಎರೆಸ್ವಾಮಿ, ನರಸಿಂಹ, ಮಲ್ಲಿಕಾರ್ಜುನ, ಚನ್ನಬಸಪ್ಪ, ನಾಗರಾಜ್, ಹೊನ್ನೂರುಸ್ವಾಮಿ, ವೆಂಕಟೇಶ್ ಹಾಗೂ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪೌಲ್ನ ಆತ್ಮಕ್ಕೆ ಶಾಂತಿ ಸಿಗಲಿ. ಈ ಕಿರಿಯ ಜೀವದ ನಷ್ಟವನ್ನ ಯಾರೂ ಮರೆಯಲು ಸಾಧ್ಯವಿಲ್ಲ. Bureau report Aslam Basha, News 24 Kannada, Ballari.